ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೊಟುಮಚಗಿಯಿಂದ ಯರೇಹಂಚಿನಾಳಗೆ ಕಚ್ಚಾ ರಸ್ತೆಯನ್ನ ಪಕ್ಕಾ ರಸ್ತೆಯನ್ನಾಗಿ ಡಾಂಬರೀಕರಣ ಮಾಡಿಕೊಡಲು ಆಗ್ರಹಿಸಿದರು. ಗದಗ ತಾಲೂಕಿನ ಕೊಟುಮಚಗಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮಕ್ಕೆ ಹೋಗುವ ಈ ಕಚ್ಚಾ ರಸ್ತೆಯನ್ನ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ರಸ್ತೆ ಕಾಮಗಾರಿಯನ್ನ ಡಾಂಬರೀಕರಣ ಮಾಡಿಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಆಗ್ರಹಿಸಿ ರೋಣ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಿಗೆ ಮನವಿ ಸಲ್ಲಿಸಲಾಗಿದೆ. ಹಾಗೂ ಹಾಲಿ ಶಾಸಕರು ಆದ ಜಿಎಸ್ ಪಾಟೀಲ್ ಅವರಿಗೆ ರೈತ ಸಂಘದಿಂದ ಅನೇಕ ಬಾರಿ ಮನವಿ ಸಲ್ಲಿಸುತ್ತಾ ಬಂದರೂ ಕೂಡ ಇದುವರೆಗೂ ಈ ರಸ್ತೆಯನ್ನ ಮಾಡಿಲ್ಲ, ಈಗ ಮಾಡ್ರಿ ಎಂದಿದ್ದಾರೆ. ಗದಗ ಜಿಲ್ಲೆ ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕ ಜಿಎಸ್ ಪಾಟೀಲ್ ರವರೇ, ಇನ್ನಾದ್ರೂ ಈ ರಸ್ತೆ ಮಾಡ್ರಿ. ಗದಗ ತಾಲೂಕಿನ ಕೊಡಮಚಗಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮಕ್ಕೆ ಹೋಗುವ ಈ ಕಚ್ಚಾ ರಸ್ತೆ ಕಾಮಗಾರಿಯನ್ನ ಇದುವರೆಗೂ ಮಾಡಿಕೊಟ್ಟಿಲ್ಲ. ಈಗಲಾದರೂ ಕಾಲ ಮಿಂಚಿಲ್ಲ. ಶೀಘ್ರದಲ್ಲಿ ಈ ಹಳೆ ರಸ್ತೆ ಕಾಮಗಾರಿಯನ್ನ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ರಸ್ತೆ ಕಾಮಗಾರಿಯನ್ನ ಡಾಂಬರೀಕರಣ ಮಾಡಿಕೊಡಬೇಕು. ಈಗಾಗಲೇ ಯರೇಹಂಚಿನಾಳ ಗ್ರಾಮದ ಸೀಮೆವರೆಗೂ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಶಾಸಕರು ಈ ರಸ್ತೆ ಕಾಮಗಾರಿಯನ್ನ ಡಾಂಬರೀಕರಣ ಮಾಡಿಸಿಕೊಟ್ಟಿದ್ದಾರೆ. ರೋಣ ಕ್ಷೇತ್ರದ ವ್ಯಾಪ್ತಿಗೆ ಬರುವ ರಸ್ತೆ ಕಾಮಗಾರಿ ಉಳಿದಿದ್ದನ್ನ ಈ ರಸ್ತೆ ಕಾಮಗಾರಿಯನ್ನ ಶೀಘ್ರದಲ್ಲೇ ಡಾಂಬರೀಕರಣ ಮಾಡಿ ಬಸ್ ಪ್ರಯಾಣಿಕರಿಗೆ ಓಡಾಡಲು ಅನುಕೂಲ ಮಾಡಿಕೊಡಬೇಕು ಅಂತ ಎಪಿಎಂಸಿ ಮಾಜಿ ಸದಸ್ಯರು ಆದ ಬಸವರಾಜ ಕಟ್ಟಿ ಇವರು ಆಗ್ರಹಿಸಿದ್ದಾರೆ. ಅಂದಪ್ಪ ಕೋಳೂರ, ಗದಗ.
ಗದಗ ತಾಲೂಕಿನ ಕೋಟುಂಚಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮಕ್ಕೆ ಹೋಗುವ ಈ ರಸ್ತೆ ಅನೇಕ ಬಾರಿ ಜೆ.ಎಸ್. ಪಾಟೀಲ್, ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಜೆ.ಎಸ್. ಪಾಟೀಲ್ರಿಗೆ ಅನೇಕ ಬಾರಿ ಇದನ್ನ ಮನವಿ ಸಲ್ಲಿಸಿವಿ. ಬಂಡಿ ಕಳಕಪ್ಪರಿಗೆ, ಹಿಂದೆ ಇದ್ದ ಶಾಸಕರಿಗೆ ಬಂಡಿ ಕಳಕಪ್ಪರಿಗೆ ಸಲ್ಲಿಸಿವಿ. ಈ ಸದ್ಯಕ್ಕೆ ಜೆ.ಎಸ್. ಪಾಟೀಲ್ರು ಇವತ್ತು ಚಾಲ್ತಿಯಲ್ಲಿದ್ದಾರೆ. ಈಗ ಇದನ್ನೇನು ರೋಡ್ ಇನ್ನೂವರೆಗೆ ಆದ್ರೂ ಅವ್ರು ಸುಧಾರಣೆ ಮಾಡಿಲ್ಲ. ಶೀಘ್ರದಲ್ಲಿ ಈ ರಸ್ತೆನ ಮಾಡ್ಬೇಕು. ಈಗ ಎರೆಂಚಾಳದಿಂದ ತಮ್ಮ ಏನು ಯರೇಹಂಚಿನಾಳ ಕೊನೆ ಹದ್ದಿಗೆ ಬಂದೈತಿ. ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಯರೇಹಂಚಿನಾಳ ಅಂದ್ರೆ ಇವತ್ತು ಕೊನೆ ಹದ್ದಿಗೆ ತಂದು ಬಿಟ್ರ, ಈ ಗದಗ ಜಿಲ್ಲಾದ ತಾಲೂಕಿಂದ ಉಮಚಿಲಿಂದ ಇಲ್ಲಿ ತಂದು ಕೂಡ್ಸ್ಬಿಟ್ರ ಇಲ್ಲಿ ಬಸ್ ಓಡಾಟ ನಡಿತೈತಿ. ಬಸ್ ಪ್ರಯಾಣಿಕರಿಗೆ ಅನುಕೂಲ ಆಗುತ್ತ, ಎಲ್ಲರಿಗೆ ಸಾರ್ವಜನಿಕರು ಅನುಕೂಲ ಆಗುತ್ತ. ಇದು ಮೇನ್ ಮುಖ್ಯ ರಸ್ತೆ ಆಗುತ್ತ. ಶೀಘ್ರದಲ್ಲಿ ಇದನ್ನ ಮಾಡ್ಬೇಕು ಜೆ.ಎಸ್. ಪಾಟೀಲ್ರು. ಈ ಶೀಘ್ರದಲ್ಲಿ ಮಾಡ್ಲಿಲ್ಲ ಅಂದ್ರೆ ಏನಾಕತಿ ಅಂದ್ರ ಜನರಿಗೆ ಸುತ್ತು ಬಳಸಿ ಓಡಾಡಕತ್ತಾರ ಜನರು. ಒಂದನೇದಾಗಿ. ಎರಡನೇದು, ಈ ಭಾಗದ ಒಂದು ಹೊಲ ಮನೆಗೆ ಬದುಕು ಮಾಡಕ, ಬಾಳೆ ಮಾಡಕ ಅವ್ರಿಗೆ ಸುತ್ತ ಅನುಕೂಲ ಆಗತ್ತ. ಶೀಘ್ರದಲ್ಲಿ ಅವ್ರನ್ನ ಮಾಡ್ಬೇಕು. ಎಷ್ಟೋ ಸಲ ಮನವಿ ಕೊಟ್ಟಿವಿ. ನಿಮ್ಗೆ ಆಗತ್ತಂದ್ರ ಆಗತ್ತ ಅಂತ ಹೇಳ್ರಿ, ಆಗಲ್ಲ ಅಂದ್ರೆ ಒಂದು ಮಾಧ್ಯಮ ಮೂಲಕ ಆಗಲ್ಲ ಅಂತ ಹೇಳ್ಬಿಟ್ರಿ ಅಂದ್ರೆ ಇವತ್ತು ಜನರ ಕಡೆಗೆ ಒಂದು ಕೇಳದಾರ ಬಿಡ್ತಾರ. ಶೀಘ್ರದಲ್ಲಿ ಮಾಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾವು ಈ ಏನ ನಮ್ಗ ಅವ್ರ ಮನವಿ ಮಾಡ್ಕೊಂತೀವಿ. ನೋಡ್ಬೋದು, ಇಲ್ಲಿ ನೋಡು, ಕಂಟಿ ಸಹಿತ ಬೆಳೆದು ಹೋಗಕ್ ಟ್ಯಾಕ್ಟ್ರಿ ಹೋಗಕ್ ಸಹಿತ ಬರಲ್ಲ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಇಲ್ಲಿ ಕಂಟಿ ಬೆಳೆದು ಎಲ್ಲ ಬೆಳೆದು ಓಡಾಡಕ್ ಚಕ್ಡಿ ಸಹಿತ ಬರದಂತ ರಸ್ತೆ ಆಗೈತಿ. ಶೀಘ್ರದಲ್ಲಿ ಈ ರಸ್ತೆ ಮಾಡಿ ಅಭಿವೃದ್ಧಿ ಮಾಡಿ, ಡಂಬ ರಸ್ತೆ ಮಾಡಿ, ಈ ಒಂದು ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಒಳಗ ಅಡಿಯಲ್ಲಿ ಹೆಚ್ಚಿಗೆಬೇಕು. ಈಗಂದ್ರೆ ಇದಕ್ಕೆ ಈ ಸೀಮೆಗೆ ಏನು ರಸ್ತೆ ಐತಿಲ್ಲ, ಅದನ್ನು ಕೂಡ ಇವತ್ತು ತೋರಿಸ್ತೀವಿ ವೀಕ್ಷಕರೇ. ಇದೇ ಈ ಕ್ಷಣದಲ್ಲೇ ನಾವು ಇದನ್ನ ಅದನ್ನು ತೋರ್ಸೇ ಬಿಡ್ತೀವಿ ವೀಕ್ಷಕರೇ.
ಇದು ಯರೇಹಂಚಿನಾಳ ಟು ಕೋಟುಮಚಿ ಹೋಗೋ ರಸ್ತಾ. ಹಿಂದ ನಮ್ಮ ಸೀಮಾ ಮಟ್ಟ ನಾವು ಮಾಡಿಸ್ಕೊಂಡಿವಿ. ಅವಾಗ ಬಂಡಿ ಕಳಕಪ್ಪ ಮಾಜಿ MLA ಬಂಡಿ ಕಳಕಪ್ಪ MLA ಇದ್ದಾಗ ಅವರಿಗೆ ಫಂಡ್ ಹಾಕ್ಯಾರ ಅಂತ ಅಂದಿದ್ರು. ಆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಮಹೇಶ ನೀರ್ಲಿಗೆ ಅವ್ರು ಹೇಳಿದ್ರು. ಆದ್ರೆ ಅವರು ಅದನ್ನ ಫಂಡ್ ಏನ್ ಮಾಡಿದ್ರೆ ಬಿಟ್ರೆ ಗೊತ್ತಿಲ್ಲ, ಅದನ್ನ ಅವರು ಕೇಳಿಲ್ಲ. ಮುಂದೆ ಏನೈತಿ ಅನ್ನೋದು ನಮಗಿಲ್ಲ. ಅದಕ್ಕೆ ಈಗ ಶೀಘ್ರದಲ್ಲಿ GS ಪಾಟೀಲ್ರವರು ಇದನ್ನ ರೋಡ್ ಮಾಡಿ ಕೊಡ್ಬೇಕಂತಂದು ನಾವು ಕೇಳ್ಕೊಂತೀವಿ.
ಈಗ ಅವ್ರಿಗೆ ಮನವಿ ಕೊಟ್ಟಾರೇನು?
ಹಾ, ಕೊಟ್ಟಿವಿ.
ಹೇಳಿನಿ.
ಹೇಳಿ ಹೇಳಿದ್ವಿ.
ತಮ್ಮ ಹೆಸರು?
ಬಸವರಾಜ್ ಕಟ್ಟಿ.